Hi everyone, welcome to my channel. ಹೇಗಿದ್ದೀರಾ ಎಲ್ಲರೂ? ಇವತ್ತಿನ ವಿಡಿಯೋದಲ್ಲಿ ನಾವು ಬಂದಿರೋ ಅಂಥದ್ದು ನಮ್ಮ ಮೈಸೂರಿಗೆ. ಇವಾಗ ಆಲ್ಮೋಸ್ಟ್ ಟೈಮ್ ಆಗಿದೆ, ಟ್ವೆಲ್ ಆರ್ ಟ್ವೆಲ್ ತರ್ಟಿ ಆಗಿದೆ. ನಾನು ಸ್ವಲ್ಪ ಕೆಲಸ ಎಲ್ಲ ಇತ್ತು ಬೇರೆ ಕಡೆ, ಅಲ್ಲೆಲ್ಲ ಮುಗಿಸಿ ನಾವಿವಾಗ ಬಂದಿರೋ ಅಂಥದ್ದು ಮಹಾರಾಜ ಗ್ರೌಂಡ್ನಲ್ಲಿ ಡಾಲ್ಫಿನ್ ಅವರು ಕೇಕ್ ಶೋನ ಇಟ್ಟಿದ್ದಾರೆ. ಅಲ್ಲಿ ನೋಡ್ಕೊಂಡು ಹೋಗೋಣ ಅಂತ ಬಂದ್ವಿ. ವೀಕೆಂಡ್ ಆಗಿರೋದ್ರಿಂದ ತುಂಬಾ ಕ್ರೌಡ್ ಇದೆ ಫ್ರೆಂಡ್ಸ್. ಹಾಫ್ ಕಿಲೋಮೀಟರ್ ಹಿಂದೆ ಹೋಗಿ ನಾವು ಕಾರ್ ಪಾರ್ಕಿಂಗ್ನ ಮಾಡಬೇಕಾಗುತ್ತೆ. ನೋಡಿ ಇಲ್ಲಿ welcome to cake show ಅಂದರೆ ಇಲ್ಲಿ ಆರ್ಗನೈಸ್ ಮಾಡಿದ್ದಾರೆ ಮಹಾರಾಜ ಗ್ರೌಂಡ್ನಲ್ಲಿ. ತುಂಬಾ ದೊಡ್ಡ ಗ್ರೌಂಡು ಮತ್ತು ತುಂಬ ಚೆನ್ನಾಗಿದೆ. ಮಕ್ಕಳಂತೂ ತುಂಬಾ ಇಷ್ಟಪಡ್ತಾರೆ. ಕ್ರಿಸ್ಮಸ್ಸಿಗೆ ಅಂತ ಒಳ್ಳೆ ಕೇಕ್ ಶೋನ ಅರೇಂಜ್ ಮಾಡಿದ್ದಾರೆ ನಮ್ಮ ಡಾಲ್ಫಿನ್ ಅವರು. ನೋಡಿ ಇಲ್ಲಿ ಫ್ರಂಟಲ್ಲಂತೂ ಈ ಥರ ನಿಮಗೆ ನೋಡೋದಕ್ಕೆ ವ್ಯೂ ಸಿಗುತ್ತೆ. ಮಕ್ಕಳಂತೂ ತುಂಬಾ ಇಷ್ಟಪಡ್ತಾರೆ. ಎಂಟ್ರೆನ್ಸು ಇದು ಫೋರ್ಟೀನ್ತ್ ಕೇಕ್ ಶೋ ಇಲ್ಲಿ ಆರ್ಗನೈಸ್ ಮಾಡ್ತಾ ಇರೋದು. ನೋಡಿ ಎಂಟ್ರಿ ಟಿಕೆಟ್ ಬಂದು ಫಿಫ್ಟಿ ರುಪೀಸ್ ಪರ್ ಪರ್ಸನ್ ಇರುತ್ತೆ. ಟೆನ್ ಇಯರ್ಸ್ ಎಬೋ ಆದರೆ ಮಕ್ಳಿಗೂ ಕೂಡ ಟಿಕೆಟ್ ಇರುತ್ತೆ. ನಾವಿಲ್ಲಿ ಟಿಕೆಟ್ನ ತಗೊಂಡು ಒಳಗಡೆ ಎಂಟ್ರಿ ಕೊಟ್ವಿ. ಈ ಥರ ಟಿಕೆಟ್ ಮೇಲೆ ನಮ್ಮ ನೇಮ್ನ ಬರೆದು ಹಾಕಿದ್ರೆ ಲಕ್ಕಿ ಡಿಪ್ ಏನಾದರೂ ಬಂದರೆ ಅವರು ನಮಗೆ ಕಾಲ್ ಮಾಡಿ ತಿಳಿಸ್ತೀವಿ ಅಂತ ಹೇಳಿದ್ರು. ಅದರಿಂದ ನಾವು ನಮ್ಮ ಟಿಕೆಟಲ್ಲಿ ನಮ್ಮ ನೇಮ್ನೆಲ್ಲ ಮೆನ್ಷನ್ ಮಾಡಿ ಅಲ್ಲಿ ಲಕ್ಕಿ ಡಿಪ್ ಒಳಗಡೆ ಹಾಕಿ ನಾವಿವಾಗ ಎಂಟ್ರಿನ ಕೊಡ್ತೀವಿ. ಎಂಟ್ರಿ ಇರೋದೇ ಅಲ್ಲಿ ಫಸ್ಟು ಬರೋದೇ ನೋಡಿ ಇಲ್ಲಿ ಕೇಕ್ ಶೋ. ನೋಡಿ ತುಂಬಾ ಚೆನ್ನಾಗಿ ಆರ್ಗನೈಸ್ ಮಾಡಿದರು ಅಂತಲೇ ಹೇಳ್ಬೋದು. ಎಂಟ್ರೆನ್ಸಲ್ಲಿ ಈ ಥರ ಬುಲೆಟ್ ಗಾಡಿದು ಅಂದರೆ ಪ್ರಮೋಷನ್ ಥರ ಅಂತ ಅನಿಸುತ್ತೆ ಅಲ್ಲಿ ಇಟ್ಟಿದ್ರು. ಅಂದರೆ ಹೊಸ ಹೊಸ ಮಾಡಲ್ಸ್ ಬಂದಿರುತ್ತಲ್ವ, ಅದನ್ನು ಇಟ್ಟಿದ್ರು. ನಾವು ಇಲ್ಲಿ ಪ ಪರ್ಚೇಸ್ ಮಾಡೋಕ್ಕಾಗಲ್ಲ, ಶೋರೂಮ್ಗೆ ಎಂಟ್ರಿ ಕೊಡಬೇಕು. ಇಲ್ಲಿ ಬಂದರೆ ಫ್ರೆಂಡ್ಸ್ ಪ್ರತಿಯೊಂದು ತರಹದ ಕೇಕ್ಗಳನ್ನ ಆರ್ಗನೈಸ್ ಮಾಡಿದರು. ನೋಡಿ ಇಲ್ಲಿ ಸೂಪರ್ ಮ್ಯಾನ್ ಆಗಿರ್ಬೋದು, ಸ್ಪೈಡರ್ ಮ್ಯಾನ್ ಆಗಿರ್ಬೋದು, ಕಾರ್ಟೂನ್ಗಳಾಗಿರ್ಬೋದು, ಮತ್ತು ಬಾರ್ಬಿ ಡಾಲ್ ಆಗಿರ್ಬೋದು, ಪ್ರತಿಯೊಂದು ತರಹದ ಕೇಕ್ ಶೋನ ನೀವು ಇಲ್ಲಿ ನೋಡ್ಬೋದು. ಇಲ್ಲಿ ನೋಡಿ ಟ್ಯಾಪಲ್ಲಿ ನೀರು ಹಾಕಿದ್ರೆ ಬರುತ್ತಲ್ಲ, ಆ ಥರದಲ್ಲೂ ಕೂಡ ಮಾಡಿದರು. ತುಂಬಾ ಚೆನ್ನಾಗಿತ್ತು, ಮಕ್ಕಳು ಇಷ್ಟಪಟ್ಟು ನೋಡ್ತಾರೆ. ನೋಡಿ ಬಾ ಬಾರ್ಬಿ ಡಾಲಲ್ಲೂ ಕೂಡ ತುಂಬ ಚೆನ್ನಾಗಿತ್ತು. ಇದು ಲ್ಯಾಂಪ್ ಬರುತ್ತಲ್ಲ, ಆ ಶೇಪಲ್ಲೂ ಕೂಡ ಮಾಡಿದರು. ನನ್ನ ಮಗ ಅಂತೂ ತುಂಬಾ ಇಷ್ಟಪಟ್ಟ. ವೀಕೆಂಡ್ ಆಗಿರೋದ್ರಿಂದ ಸ್ವಲ್ಪ ಕ್ರೌಡ್ ಇರುತ್ತೆ. ಇದು ಆಲ್ರೆಡಿ ತುಂಬ ದಿನದಿಂದ ಮಾಡಿದ್ದಾರೆ. ನಾವು ಲಾಸ್ಟಲ್ಲಿ ಬಂದಿದ್ದೀವಿ ಅನ್ಕೋತೀನಿ. ಮತ್ತು ಎಲ್ಲರೂ ಕೇಕ್ನ ಅದು ರಿಯಲ್ಲ ಅಥವಾ ಫೇಕಾ ಅಂತ ಅನ್ಕೊಬೋದು. ಇದು ರಿಯಲ್ ಕೇಕು, ಅಂದರೆ ಮಾಮೂಲಿ ಕ್ರೇ ನಾವು ಆರ್ಡರ್ ಕೊಟ್ಟರೆ ಮಾಡಿಕೊಡ್ತಾರಲ್ಲ ಅದೇ ಥರ ರಿಯಲ್ ಕೇಕೇನೆ. ಎಷ್ಟೊಂದು ಜನ ಅದನ್ನು ರೀಲ ರಿಯಲ್ಲ ಅಂತ ಮುಟ್ಟಿ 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 ನೋಡಿ ಅಲ್ಲಿ ಎಲ್ಲ ಅದನ್ನು ಕ್ರೀಮ್ನೆಲ್ಲ ಹಾಳು ಮಾಡಿಬಿಟ್ಟಿದ್ದಾರೆ. ತುಂಬ ಕೇಕ್ಗಳು ಅದೇ ಥರ ಮುಟ್ಟಿ ಮುಟ್ಟಿ ಹಾಳಾಗ್ಬಿಟ್ಟಿದೆ. ನನಗಂತೂ ತುಂಬಾ ಇಷ್ಟ ಆಯಿತು. ನೋಡಿ ಈ ಥರ ಕ್ರಿಸ್ಮಸ್ ಟ್ರೀನಲ್ಲೂ ಕೂಡ ಮಾಡಿದರು. ವೆರೈಟೀಸ್ ಆಫ್ ಬಾರ್ಬಿ ಡಾಲ್ಗಳು ಮತ್ತು ಇದೆಲ್ಲ ನೋಡಿ ಗಿಟಾರು ಅದೆಲ್ಲ ಮಾಡಿದರು ಅಂತಲೇ ಹೇಳ್ಬೋದು. ಓವರಾಲ್ ಆಗಿ ತುಂಬಾ ಚೆನ್ನಾಗಿತ್ತು. ನಿಮಗೆ ಇಲ್ಲಿ ಬಂದುಬಿಟ್ರೆ ಎಲ್ಲ ತರಹದ ಕೇಕ್ಗಳು ಮತ್ತು ನಿಮಗೆ ಬೇಕಾಗಿರೋಂಥ ಸ್ನ್ಯಾಕ್ಸ್ಗಳು, ವೆರೈಟೀಸ್ ಆಫ್ ಬಿಸ್ಕೆಟ್ಸ್ಗಳು, ಪ್ರತಿಯೊಂದು ಮಿಕ್ಸ್ಚರ್ಗಳು ಎಲ್ಲ ಸಿಕ್ಬಿಡುತ್ತೆ ಫ್ರೆಂಡ್ಸ್. ಟೇಸ್ಟ್ ವೈಸ್ ಅಂತೂ ಟೂ ಗುಡ್ ಅಂತಲೇ ಹೇಳ್ತೀನಿ. ತುಂಬ ಚೆನ್ನಾಗಿ ಹೈಜಿನಿಕ್ಕಾಗಿ ಮೇಂಟೈನ್ ಮಾಡಿದ್ದಾರೆ. ನೋಡಿ ಇಲ್ಲಿ ಡೋನಟ್ಸ್ಗಳಾಗಿರ್ಬೋದು, ಯಾವ್ಯಾವ ಫ್ಲೇವರ್ ಬೇಕು ನಿಮಗೆ, ಮ್ಯಾಂಗೋ, ಚಾಕ್ಲೇಟ್, ಸ್ಟ್ರಾಬೆರಿ ಪ್ರತಿಯೊಂದೂ ಒಂದೇ ಕಡೆ ಸಿಕ್ಬಿಡುತ್ತೆ ಅಂತಲೇ ಹೇಳ್ಬೋದು. ಮತ್ತು ಅವರು ನಮಗೆ ಟೇಸ್ಟ್ ಮಾಡೋದಕ್ಕೆ ಕೊಡೋದಕ್ಕೂ ಕೂಡ ವಿತೌಟ್ ಹ್ಯಾಂಡ್ ಗ್ಲೌಸ್ ಇಲ್ಲದೇ ಅವರು ಕೊಟ್ಟಿಲ್ಲ. ವಿತ್ ಹ್ಯಾಂಡ್ ಗ್ಲೌಸ್ನ ಯೂಸ್ ಮಾಡಿ ಟೇಸ್ಟ್ಗೂ ಕೂಡ ಕೊಡ್ತಾರೆ. ನಮಗೆ ಟೇಸ್ಟು ಸ್ವಲ್ಪ ಆ ಕಡೆ ಈ ಕಡೆ ಆದ್ರೂ ಪರವಾಗಿಲ್ಲ, ಹೈಜಿನಿಕಲಿ ನಮಗೆ ಒಳ್ಳೆ ಕ್ವಾಲಿಟಿ ಇರಬೇಕು. ಹೈಜಿನಿಕಲ್ ಅಂತೂ ಇವ್ರಿಗೆ ಹಂಡ್ರೆಡ್ಗೆ ಹಂಡ್ರೆಡ್ ಮಾರ್ಕ್ಸ್ ಕೊಡ್ತೀನಿ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿ ಹೈಜಿನಿಕ್ಕಾಗಿ ಮೇಂಟೈನ್ ಮಾಡಿದ್ದಾರೆ. ನೋಡಿ ಇಲ್ಲಿ ಕೇ ಕಪ್ ಕೇಕ್ಸ್ಗಳಾಗಿರ್ಬೋದು, ಕಪ್ ಕೇಕ್ಸಲ್ಲಿ ವೆರೈಟೀಸ್ ಆಫ್ ಫ್ಲೇವರ್ಸು ತುಂಬಾ ಚೆನ್ನಾಗಿದೆ. ನಮ್ಗೆ ಯಾವ್ದು ಬೇಕು ಅದನ್ನು ಅವರು ನಮಗೆ ಟೇಸ್ಟ್ ಮಾಡೋದಕ್ಕೂ ಕೂಡ ಕೊಡ್ತಾರೆ. ಮತ್ತು ಇಲ್ಲಿ ವಿಶೇಷ ಏನಂದರೆ ಬಟರ್ ಮತ್ತು ಗೀನ ಯೂಸ್ ಮಾಡಿರ್ತಾರೆ ಪ್ರತಿಯೊಂದೂ. ಕರಿಯೋದಕ್ಕಾಗಿರ್ಬೋದು ಅಥವಾ ಅದು ಇದು ಕಪ್ ಕೇಕ್ಗಳು ಮತ್ತು ಈ ಮಿಕ್ಸ್ಚರ್ಗಳು ಮತ್ತು ಮೊಳಕೆ ಕಾಳು ಅಂದರೆ ಹೆಸ್ರು ಕಾಳು, ಅಳಸಂದೆ ಕಾಳು ಮತ್ತು ಕಡಲೆಕಾಳು ಅದನ್ನೆಲ್ಲ ಮೊಳಕೆ ಕಟ್ಟಿ ಮಾಡ್ತೀವಲ್ಲ, ಆ ಥರ ಮಿಕ್ಸ್ಚರ್ಸ್ಗಳಿಗೆಲ್ಲ ಗೀ ಮತ್ತು ಪ್ಯೂರ್ ಬಟರ್ನೇ ಯೂಸ್ ಮಾಡಿರ್ತಾರೆ. ನೀವು ಅವ್ರು ಸುಳ್ಳು ಹೇಳ್ತಾ ಇದ್ದಾರೆ ಅಂತ ಹೇಳಿದ್ರೆ ನಿಮಗೆ ಗೊತ್ತಾಗೋಗುತ್ತೆ ಟೇಸ್ಟ್ ಮಾಡಿ ನೋಡಿದ್ರೆ, ಅದ್ರದ್ದು ಫ್ಲೇವರ್ ಅಷ್ಟು ಚೆನ್ನಾಗಿರುತ್ತೆ. ನೋಡಿ ಇಲ್ಲಿ varieties of cake cake cup ಇದು ಕಪ್ ಕೇಕ್ಸ್ಗಳಂತೂ ಸೂಪರಾಗಿತ್ತು ಅಂತಲೇ ಹೇಳ್ಬೋದು. ನನ್ನ ಮಗನಿಗಂತೂ ಆಲ್ಮೋಸ್ಟ್ ಈ ಥರ ಕೊಡಿಸ್ಬಿಟ್ರಂತೂ ಅವನಿಗೆ ಈ ಡೋನಟ್ಸ್ ಅಂದರೆ ತುಂಬಾ ಇಷ್ಟ ಫ್ರೆಂಡ್ಸ್. ನಮ್ಮ ಕೆ ಆರ್ ನಗರದಲ್ಲಿ ಡೋನಟ್ಸ್ ಸಿಗೋದು ತುಂಬಾ ರೇರ್ ಅಂತಲೇ ಹೇಳ್ಬೋದು. ನೋಡಿ ಇಲ್ಲಿ ಮ್ಯಾಂಗೋ ಫ್ಲೇವರ್ದು ಕೇ ಇದು ತೊಗೊಂಡಿದ್ದಾನೆ ಡೋನಟ್ಸ್ನ, ತುಂಬಾ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದ. ಮತ್ತು ನನ್ನ ಹಸ್ಬೆಂಡು ಕೂಡ ಡ್ರೈ ಫ್ರೂಟ್ಸದು ಕೇಕೆಲ್ಲ ತಗೊಂಡ್ರು. ನಾನೇನು ತಗೊಳ್ಳಿಲ್ಲ. ನನಗೆ ಈ ಥರ ಡೋನಟ್ಸ್ ಆಗಿರ್ಬೋದು, ಕೇಕ್ಗಳು, ಓವರಾಲ್ ಆಗಿ ನನಗೆ ಸ್ವೀಟ್ಸ್ ಐಟಮ್ಸ್ ಅಂದ್ರೇ ಇಷ್ಟ ಆಗಲ್ಲ. ಬೇಕಿದ್ರೆ ಖಾರ ಎಷ್ಟು ಕೊಟ್ರು ತಿಂತೀನಿ. ನನಗೆ ಐಸ್ ಕ್ರೀಮು, ಕೇಕ್ಗಳು ಇದೆಲ್ಲ ಅದೆಷ್ಟೇ ಚೆನ್ನಾಗಿದೆ ಅಂದ್ರೂ ಹಾಗೆ ಒಂದು ಸ್ವಲ್ಪ ಟೇಸ್ಟ್ ಮಾಡ್ತೀನಿ ಬಿಟ್ಟರೆ ಇಷ್ಟ ಆಗಲ್ಲ. ನೋಡಿ ಇದೆಷ್ಟು ಚೆನ್ನಾಗಿದೆ ಶೇಪ್ ನೋಡಿ ಫ್ರೆಂಡ್ಸ್ ಕೇಕ್ಗಳು. ಇದು ಒಂದು ಪೀಸಿಗೆ ಟೂ ಹಂಡ್ರೆಡ್ ರುಪೀಸು. ನಿಮಗೆ ಕಾಸ್ಟ್ಲಿ ಅನ್ನಿಸ್ಬೋದು, ಬಟ್ ಅವ್ರು ಕೊಟ್ಟಿರೋ ಕ್ವಾಲಿಟಿ ಮತ್ತು ಟೇಸ್ಟಿಗೆ ಅಮೌಂಟು ನಮಗೆ ಹೆವಿ ಅನಿಸಿದ್ರು ವರ್ತಿದೆ ಅಂತಲೇ ಹೇಳ್ಬೋದು. ನೋಡಿ ಎಷ್ಟು ವೆರೈಟೀಸಲ್ಲಿ ಕೇಕ್ಗಳು, ಶೇಪ್ಗಳು ನೋಡಿ ಸಖತ್ತಾಗಿರುತ್ತೆ ಮಾತ್ರ. ಈ ಡಾಲ್ಫಿನ್ ಅವ್ರದ್ದು ತುಂಬಾ ಹೈಜಿನಿಕ್ ಮತ್ತು ತುಂಬಾ ಟೇಸ್ಟ್ ವೈಸು ಸಖತ್ತಾಗಿತ್ತು ಅಂತಲೇ ಹೇಳ್ಬೋದು. ನಾನು ಟೇಸ್ಟ್ ಮಾಡಿದಂಥದ್ರಲ್ಲಿ ನಾನು ಇವ್ರಿಗೆ ಹಂಡ್ರೆಡ್ಗೆ ಹಂಡ್ರೆಡ್ ಮಾರ್ಕ್ಸ್ ಕೊಡ್ತೀನಿ ಅಂತಲೇ ಹೇಳ್ಬೋದು. ನಾವು ಅಲ್ಲಿಂದ ಬಂದಿದ್ದೆ ಹೋಮ್ ಅಪ್ಲಯನ್ಸಸ್ ಅಂದರೆ ಫೋರ್ಟಿ ಪರ್ಸೆಂಟಷ್ಟು ಡಿಸ್ಕೌಂಟ್ ಇದೆ ಅಂತ ಇಲ್ಲಿ ಸೇಲ್ ಹಾಕಿದ್ರು. ಸೋಫಾ ಆಗಿರ್ಬೋದು, ಡೈನಿಂಗ್ ಟೇಬಲ್ ಆಗಿರ್ಬೋದು, ಮತ್ತು ಬೆಡ್ಗಳಾಗಿರ್ಬೋದು, ಪ್ರತಿಯೊಂದು ಇತ್ತು. ತುಂಬಾ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಫಾರ್ಟಿ ಪರ್ಸೆಂಟ್ ಡಿಸ್ಕೌಂಟಲ್ಲಿ ಇದೆಲ್ಲ ಏಯ್ಟಿ ತೌಸಂಡ್ ಇರೋದು, ಫಾರ್ಟಿ ಫಿಫ್ಟಿಗೆಲ್ಲ ಸಿಗುತ್ತೆ ಅಂತ ಹೇಳ್ತಾಯಿದ್ರು. ಬಟ್ ನಮಗೆಲ್ಲ ನೆಸೆಸಿಟಿ ಇಲ್ಲ, ಬಂದಿದ್ದೀವಲ್ವ, ಅವರು ಇದನ್ನು ಮೇಳ ಹಾಕಿರೋದೇ ಜನ ಬಂದು ನೋಡ್ತಾರೆ ಅಂತಲೇ. ಹಾಗೆಯೇ ನಾವು ನೋಡಿದ್ವಿ ಅಷ್ಟೇ. ಕಲರ್ ಕಾಂಬಿನೇಷನ್ಗಳಂತೂ ತುಂಬಾ ಚೆನ್ನಾಗಿತ್ತು. ಲೈಟಲ್ಲಿ ಹೆವಿ ಗಾಡಿ ಥರ ಡಾರ್ಕಿಸ್ ಆ ಥರ ಇರಲಿಲ್ಲ, ಎಲ್ಲ ಲೈಟಲ್ಲಿ ಲೈಟ್ ಇದರಲ್ಲಿ ತುಂಬ ಚೆನ್ನಾಗಿತ್ತು. ಇದಂತೂ ನನಗೆ ತುಂಬಾ ಇಷ್ಟ ಆಯಿತು. ಬೆಡ್ ವಿತ್ತು ಮಂಚ ನೋಡಿ, ಹಳೇ ಕಾಲದಲ್ಲಿ ಈ ಥರ ಎಲ್ಲ ಇರ್ತಾ ಇತ್ತಲ್ಲ, ಅದೇ ಇವಾಗ ಅಪ್ಡೇಟ್ ವರ್ಷನ್ ಆಗಿದೆ ಅಂತಲೇ ಹೇಳ್ಬೋದು. ಇದೆಲ್ಲ ಡೈನಿಂಗ್ ಸೆಟ್ಗಳು ತುಂಬ ಚೆನ್ನಾಗಿದೆ, ಯೂನಿಕ್ ಆಗಿತ್ತು. ಇವ್ರದ್ದು ಬ್ಯಾಂಗ್ಳೂರಲ್ಲಿ ಬ್ರ್ಯಾಂಚ್ ಇರೋದು ಅಂತ ಹೇಳಿದ್ರು. ಸೇಲಲ್ಲಿ ಮಾತ್ರ ನಾವಿಲ್ಲಿ ಹಾಕಿರೋದು ಅಂತ. ನೀವು ಇಲ್ಲಿಗೆ ಬಂದುಬಿಟ್ರೆ ನೋಡಿ, ಇಲ್ಲಿ ಕಾರ್ಪೆಟ್ಸ್ಗಳು ಫ್ರೆಂಡ್ಸ್, ಇವಂತೂ ಹೆವಿ ರೇಟ್ ಹೇಳ್ತಾರೆ ಅಂತಲೇ ಹೇಳ್ಬೋದು. ನಾನು ಅದನ್ನು ತೋರಿಸಿದ್ನಲ್ಲ, ಅದನ್ನು two thousand five hundred rupees three thousand ಹೇಳ್ತಾ ಇದ್ದಾರೆ ಒಂದೊಂದು ಕಾ ಇದನ್ನು. ತುಂಬ ಹೆವಿ ಅನ್ನಿಸ್ತು ಮಾತ್ರ, ನೋಡಿ ತಗೊಬೇಕಾಗುತ್ತೆ ಎಲ್ಲನೂ. ಇಲ್ಲಿ ಈ ಮೇಳದಲ್ಲಿ ನಾವು ಎಲ್ಲನೂ ವರ್ತಿದೆ ಅಂತ ಹೇಳೋದಕ್ಕಾಗಲ್ಲ. ಬಟ್ ಒಂದೇ ಕಡೆ ನಿಮಗೆ ಇವಾಗ ಒಂದೊಂದು ಅಂಗಡಿಗಳಿಗೆ ಹೋಗಬೇಕು. ನೀವು ಇವಾಗ ಪಾತ್ರೆ ಅಂಗಡಿಗೆ ಹೋಗ್ಬೇಕಂದ್ರೆ ಪಾತ್ರೆ ಅಂಗಡಿಗೆ ಹೋಗಬೇಕು, ಬೇರೆ ಏನೇನಾದರೂ ಬೇಕಂದರೆ ಒಂದೊಂದು ಬೇರೆ ಬೇರೆ ವಿ ಸ್ಟೋರ್ಗಳನ್ನ ವಿಸಿಟ್ ಮಾಡಬೇಕಾಗುತ್ತೆ. ಬಟ್ ಈ ಮೇಳಗಳಲ್ಲಿ ಒಂದು ಅಡ್ವಾಂಟೇಜಸ್ ಏನಂದರೆ ಪ್ರತಿ ಒಂದು ಎ ಟು ಝೆಡ್ ನಿಮಗೆ ಒಂದೇ ಕಡೆ ಸಿಕ್ಬಿಡುತ್ತೆ. ಬಟ್ ರೇಟು ಕೂಡ ಅವರು ಹಾಗೇನೆ ಹಾಕಿರ್ತಾರೆ, ತುಂಬ ಹೆವಿ ಹಾಕಿರ್ತಾರೆ ಅಂತಲೇ ಹೇಳ್ಬೋದು. ಇಲ್ಲಿ ನೋಡಿ, ಈ ಸ್ಟೀಲ್ ಪಾತ್ರೆಗಳೆಲ್ಲ ತುಂಬ ಕಾಸ್ಟ್ಲಿ ಅಂತಲೇ, ಒಂದು ಪುಟಾಣಿ ಪುಟಾಣಿ ಇದಕ್ಕೆಲ್ಲ two hundred three hundred rupees ಹಾಕಿಟ್ಟಿದ್ದಾರೆ. ಇದು ನೋಡಿ, ಇಲ್ಲೆಲ್ಲ ಹಾಟ್ ಬಾಕ್ಸ್ಗಳು ಇವೆಲ್ಲ thousand eight hundred two thousand ಆ ಥರ ಇದೆ. ಸ್ಟೀಲುದು ಹಾಟ್ ಬಾಕ್ಸ್ಗಳು ಬರುತ್ತಲ್ಲ ಆ ಥರ. ಹೆಣ್ಮಕ್ಳಿಗಷ್ಟೇ ಅಲ್ವಾ, ಈ ಥರ ಕಿಚನ್ ಪ್ರಾಡಕ್ಟ್ಸ್ಗಳನ್ನ ನೋಡಿಬಿಟ್ರೆ ಎಷ್ಟೇ ಮನೇಲಿದ್ರೂ ತುಂಬ್ಕೊಳ್ಳೋದಕ್ಕೆ ಜಾಗ ಇಲ್ಲ ಅಂದ್ರೂ ನಾವಂತೂ ಒಂದಾದರೂ ನೋಡಬೇಕು, ತಗೊಬೇಕು. ನನ್ನ ಹಸ್ಬೆಂಡ್ಗಂತೂ ಅವ್ರಿಗೆ ಫುಲ್ ಕೋಪ, ಇವೆಲ್ಲ ಏನು ನೋಡ್ಕೊಂಡು ಬರಬೇಕು ಸುಮ್ಮನೆ ಅಲ್ಲೆಲ್ಲ ಏನು ತಗೊಳಕ್ಕೆ ಹೋಗ್ತೀಯಾ, ಏನು ಚೆನ್ನಾಗಿರುತ್ತಿಲ್ಲಲ್ಲ ಅಂತ. ಅವ್ರ ಒಪಿನಿಯನ್ ಏನಂದರೆ ಈ ಥರ ಮೇಳಗಳಲ್ಲಿ ಚೆನ್ನಾಗಿರಲ್ಲ, ಅವ್ರಿಗೇನೇ ಇದ್ದರೂ ಒಳ್ಳೊಳ್ಳೆ ದೊಡ್ಡ ದೊಡ್ಡ ಮಾಲ್ಗಳು ಮತ್ತು ಸ್ಟೋರ್ಗಳಿಗೆ ವಿಸಿಟ್ ಮಾಡಿದ್ರೆ ಅಲ್ಲಿ ಬೆಸ್ಟ್ ಕ್ವಾಲಿಟಿ ಇರುತ್ತೆ ಅನ್ನೋದು ಅವ್ರ ಮನೋಭಾವನೆ. ಇಲ್ಲಿ ನೋಡಿ, ಇದು ಮಸಾಜು ಅಂದರೆ ನಮಗೇನಾದರೂ ಬ್ಯಾಕ್ ಪೇನು ಈ ಥರ ಇರುತ್ತಲ್ವ, ಅಲ್ಲಿಗೆ ಅದನ್ನು ಮನೆಯಲ್ಲೇ ಕರೆಂಟಲ್ಲಿ ಅದನ್ನು ಕೊಟ್ಕೊಳ್ಳೋ ಅಂಥದ್ದು. ಅವರಂತೂ ತುಂಬ ಫೋರ್ಸ್ ಮಾಡ್ತಾಯಿದ್ರು, ನೋಡಿ ಮೇಡಮ್ ಕೂತ್ಕೊಳ್ಳಿ, ಮಸಾಜ್ ಮಾಡಿಸ್ಕೊಳ್ಳಿ, ನಿಮಗೆ ರಿಲ್ಯಾಕ್ಸ್ ಅನಿಸುತ್ತೆ, ತಗೊಳ್ಳಿ ಅಂದ್ಕೊಂಡು. ಇಲ್ಲಿ ಪಾಪ ಅವರು ಅವ್ರುಗಳ್ದೇ ಅವ್ರು ಸೇಲ್ ಮಾಡಲೇಬೇಕಲ್ವ, ಅದರಿಂದ ಅವ್ರ ಕೆಲಸ ಅವ್ರು ಮಾಡ್ತಾ ಇರ್ತಾರೆ. ಇಲ್ಲಿ ನೋಡಿ, ಫ್ಲ್ಯಾಟ್ ಫಿಫ್ಟಿ ಪರ್ಸೆಂಟ್ ಅಂತ ಸ್ಯಾರಿಗಳು ಅಂತ ಹಾಕಿದ್ದಾರೆ. ಇಲ್ಲಿ ಏನಂತ ಹೇಳ್ಕೊಳ್ಳೋಂಗೆ ಸ್ಯಾರಿಗಳೇನು ಅಷ್ಟು ಚೆನ್ನಾಗಿರಲಿಲ್ಲ. ಬಟ್ ನಾನು ಹೋಗ್ತಿದ್ದಂಗೆ ನನಗಲ್ಲಿ ಒಂದು ಸ್ಯಾರಿ ನೋಡಿ ಅಷ್ಟು ಫುಲ್ ಅಷ್ಟು ಸ್ಟೋರಲ್ಲಿ ನನಗೆ ಇಷ್ಟ ಆಗಿದೆ ಒಂದೇ ಒಂದು ಸ್ಯಾರಿ ಅದ್ರದ್ದು. ನೋಡಿ, ಇವಾಗ ನಿಮಗೆ ತೋರಿಸ್ತೀನಿ. ಆ ಸ್ಯಾರಿ ಕಲರ್ ಕಾಂಬಿನೇಷನು ಅಷ್ಟೇ ತುಂಬ ಚೆನ್ನಾಗಿತ್ತು, ಪರ್ಪಲ್ ವಿತ್ ಡಾರ್ಕ್ ಪಿಂಕು. ಇದು ಸೆಮಿ ಕ್ರೇಪ್ ಸಿಲ್ಕ್ ಸ್ಯಾರಿದು ಹಾಕಿರೋ ಅಂಥದ್ದು ಇಲ್ಲಿ. ಇದಕ್ಕೆ ಟ್ವೆಂಟಿ ಪರ್ಸೆಂಟ್ ಆಫ್ ಇತ್ತು. ಫಸ್ಟು ತೋರಿಸಿದ್ನಲ್ಲ, ಅದಕ್ಕೆ ಫಿಫ್ಟಿ ಪರ್ಸೆಂಟ್ ಆಫ್. ಇದು ತುಂಬಾ ಚೆನ್ನಾಗಿತ್ತು. ನನ್ನ ಹಸ್ಬೆಂಡ್ಗೆ ಇದನ್ನು ತಗೋತೀನಿ ಅಂತ ಹೇಳಿದ್ರೆ ಅವರೊಳ್ಳೆ ಜಾತ್ರೆ ಥರ ಇದೆ, ಇಲ್ಲೆಲ್ಲ ಏನು ಚೆನ್ನಾಗಿರುತ್ತೆ, ಇವೆಲ್ಲ ಪ್ಯೂರ್ ಕ್ವಾಲಿಟಿ ಸ್ಯಾರಿಗಳ, ಬಾ ಎಸ್ಬಿಟ್ಟು ಆ ಕಡೆ ಅಂತ ಬೈದ್ಬಿಟ್ರು. ಅವ್ರಿಗೆ ಈ ಥರ ಎಲ್ಲ ಸೇಲ್ಗಳಲ್ಲಿ ಇವೆಲ್ಲ ತಗೊಳ್ಳೋದು ಅಂದರೆ ಇಷ್ಟ ಆಗಲ್ಲ. ಬಟ್ ಕ್ವಾಲಿಟಿ ವೈಸು ಚೆನ್ನಾಗಿತ್ತು ಅದು ಅಂತಲೇ ಹೇಳ್ಬೋದು. ಇಲ್ಲಿ ನೋಡಿ, ಇದು ಬಂದರೆ ಶೂ ರ್ಯಾಕು. ಇವಾಗ ನಮಗೆ ತುಂಬಾ ಚಿಕ್ಕ ಮನೆ ಇದ್ದರೆ ನಮಗೆ ಇಡೋದಕ್ಕೆ ಜಾಗ ಇರಲ್ಲ ಅನ್ನೋರಿಗೆ ಈ ಥರ ಶೂ ರ್ಯಾಕು ತುಂಬಾ ಹೆಲ್ಪ್ ಆಗುತ್ತೆ. ಇದನ್ನು ಗೋಡೆಗೆ ಗ್ರಿಲ್ ಮಾಡಿಕೊಂಡ್ರೆ ಸಾಕು ನೋಡಿ, ಆ ಥರ ಓಪನ್ ಮಾಡಿ ಕ್ಲೋಸ್ ಮಾಡಿಬಿಡೋದು. ತುಂಬಾ ಚೆನ್ನಾಗಿದೆ ಅದು, ಇವಾಗ ಟ್ರೆಂಡಲ್ಲಿದೆ. ಅದನ್ನು ಹಾಗೆ ನಿಮಗೆ ತೋರಿಸ್ತಾ ಇದ್ದೀನಿ. ಇವಾಗ ಇಲ್ಲಿಗೆ ಬಂದರೆ ನೋಡಿ, ಫುಲ್ಲು ಕಿಚನ್ ಪ್ರಾಡಕ್ಟ್ಸು ಫ್ರೆಂಡ್ಸ್. ಇಲ್ಲಿ ರೋಬೋ ಕುಕ್ಕರ್ ಆಗಿರ್ಬೋದು, ರೋಬೋಟ್ದು, ಮತ್ತು ಗ್ಯಾಸ್ ಸ್ಟವ್ ಆಗಿರ್ಬೋದು, ಇಂಡಾಲಿಯಂ ಕುಕ್ಕರ್, ಮತ್ತು ನಾನ್ ಸ್ಟಿಕ್ ಕುಕ್ಕರ್ಗಳು, ಕಡಾಯಿಗಳು, ಪ್ರತಿಯೊಂದು ನಿಮಗೆ ಒಂದೇ ಕಡೆ ಸಿಕ್ಬಿಡುತ್ತೆ. ಏನು ಬೇಕು, ಯಾವ್ದು ನೋಡಿ ಯಾವ್ದು ಬಿಡೋದು ಅನ್ನೋ ಥರ ಆಗ್ಬಿಡುತ್ತೆ. ಮತ್ತು ವ್ಯಾಕ್ಯೂಮ್ ಕ್ಲೀನರ್ ಆಗಿರ್ಬೋದು, ಸೋಲಾರ್ಗಳಾಗಿರ್ಬೋದು, ಮತ್ತು ಅಕ್ವಾಗಾರ್ಡ್ಗಳು ಪ್ರತಿಯೊಂದು ಸಿಗುತ್ತೆ. ಇಲ್ಲಿ ನೋಡಿ, ಇದು ವಿಮಲ್ ಅವ್ರದ್ದು, ವಿಮಲ್ ಬ್ರ್ಯಾಂಡ್ ಅಂತ ಏನೋ ಹೇಳಿದ್ರು. ಇದು ಸ್ಟೀಲ್ ಪಾತ್ರೆಗಳದ್ದು. ಇಲ್ಲಂತೂ ವೆರೈಟೀಸಲ್ಲಿ ತುಂಬಾ ಚೆನ್ನಾಗಿದ್ದು ಎಲ್ಲನೂ. ಇದು ಸ್ಟೈನ್ಲೆಸ್ ಸ್ಟೀಲ್ಗಳು, ಕಡಾಯಿಗಳಾಗಿರ್ಬೋದು, ಪಾತ್ರೆ ಸ್ಟ್ಯಾಂಡ್ಗಳಾಗಿರ್ಬೋದು, ಮತ್ತು ಇದ್ರದ್ದು ಐರನ್ ಕಡ ಆಗಿರ್ಬೋದು. ನೋಡಿ, ಇದು ಚಾಪಿಂಗ್ ಬೋರ್ಡು. ನನಗೊಂದು ನೆಸೆಸಿಟಿ ಇತ್ತು, ನನಗೆ ಯಾವುದು ನೆಸೆಸಿಟಿ ಇದ್ದೋ ಅದನ್ನು ಮಾತ್ರ ತೊಗೊಂಡಿದ್ದೀನಿ. ಅದೊಂದು ಚಾಪಿಂಗ್ ಬೋರ್ಡ್ ನಾನು ತೊಗೊಂಡಿದ್ದೀನಿ. ಇಲ್ಲಿ ಒಳಗಡೆ ಬಂದರೆ ನೋಡಿ, ಈ ಥರ ಕಡಾಯಿಗಳಾಗಿರ್ಬೋದು. ಮತ್ತು ಇವಾಗ ನಾನು ನಿಮಗೆ ತೋರಿಸ್ತೀನಿ ನೋಡಿ, ಇದು ಫಿಲ್ಟರು. ಅದಂತೂ ತುಂಬ ಯೂನಿಕ್ ಆಗಿದ್ದು ಫಿಲ್ಟರ್ಗಳಂತೂ. ಇದು ಟೀ ಮತ್ತು ಕಾಫಿ ಫಿಲ್ಟರ್ ಮಾಡ್ತೀವಲ್ಲ ಅದೆಲ್ಲ ನೋಡಿ, ಇದು ಡಿಫ್ ಡಿಫ್ರೆಂಟ್ ಟೈಪ್ಸಲ್ಲಿ ಇತ್ತು. ಬಟ್ ನಾವ್ಯಾರು ಫಿಲ್ಟರ್ ಕಾಫಿ, ಫಿಲ್ಟರ್ ಟೀ ಆ ಥರ ಯಾವುದು ಕುಡಿದೇ ಇರೋದ್ರಿಂದ ನಾನು ಇದು ನೋಡಿ, ಇದು ತುಂಬಾ ಚೆನ್ನಾಗಿತ್ತು. ನಾವಷ್ಟು ತೊಗೊಳ್ಳಿಲ್ಲ. ಬಟ್ ಕಾಸ್ಟ್ ಅಂತೂ ತುಂಬಾ ಹೆವಿ ಇದೆ ಅಂತಲೇ ಹೇಳ್ಬೋದು. ಕ್ವಾಲಿಟಿನೂ ಅಷ್ಟೇ ಚೆನ್ನಾಗಿರುತ್ತೆ. ಬಾಟಲ್ಗಳೆಲ್ಲ ತುಂಬ ಚೆನ್ನಾಗಿತ್ತು. ಇಲ್ಲ ಈ ಸ್ಟೋರಲ್ಲಂತೂ ವೆರೈಟೀಸ್ ತುಂಬ ನೋಡೋದಕ್ಕೆ ಸಿಗ್ತಾಯಿತ್ತು. ಇದನ್ನು ನೋಡಿ, ಸ್ಪೈಸಸ್ ಬಾಕ್ಸ್. ಇದಂತೂ thousand five hundred thousand six hundred ಇತ್ತು. ತುಂಬಾ ಹೆವಿ ಗೇಜ್ ಇತ್ತಿದು. ಸ್ಪೈಸಸ್ ಬಾಕ್ಸು ಸ್ಟೀಲ್ದು, ಫುಲ್ ಪ್ಯೂರ್ ಸ್ಟೈನ್ಲೆಸ್ ಸ್ಟೀಲ್ದು ಇದು ತುಂಬ ಚೆನ್ನಾಗಿದ್ದು ಎಲ್ಲನೂ. ನಾನೊಂದು ಅದೊಂದು ತೊಗೊಂಡೆ. ಇದೆಲ್ಲ ಸ್ಪೂನ್ಗಳು ಮತ್ತು ಸ್ಪ್ಯಾಚುಲಾಗಳೆಲ್ಲ ಕ್ಯಾರಿ ಮಾಡೋದಕ್ಕೆ ನಾನು ಇದೊಂದು ಬೇಕಿತ್ತು. ಚೆನ್ನಾಗಿತ್ತು ಕ್ವಾಲಿಟಿ ಅನ್ನಿಸ್ತಲ್ಲ. ಮತ್ತು ಅದೊಂದು ಮತ್ತು ಚಾಪಿಂಗ್ ಬೋರ್ಡ್ ಅಷ್ಟೇ ತೊಗೊಂಡೆ. ಇವರು ಇವರು ನೋಡಿ ಓನರ್ ಅವರು, ಮ್ಯಾಮ್ ವ್ಲಾಗ್ ಮಾಡ್ತೀರಾ ನೀವು ಅಂತ ಕೇಳಿದ್ರು. ಹೌದು ಅಂತ ಹೇಳಿದೆ. ಅದರಿಂದ ನಿಮ್ಮದು.
ಯಾವ ಚಾನಲ್ ಹೇಳಿ ಅದನ್ನು ಸಬ್ಸ್ಕ್ರೈಬ್ ಮಾಡ್ತೀನಿ ಅಂತ ಮೊಬೈಲೆಲ್ಲ ಕೊಟ್ಟರು. ಅದನ್ನು ನಾನು ಸಬ್ಸ್ಕ್ರೈಬ್ ಮಾಡಿಕೊಟ್ಟೆ. ಅವರೇ ಓನರ್, ತೋರಿಸ್ತಾ ಇದ್ದೀನಿ ನೋಡಿ. ಅಲ್ಲಿಂದ ಇಲ್ಲಿ ಬಂದರೆ ಫುಲ್ಲು ಓವರಾಲ್ ಇದೆಲ್ಲ ಬರುತ್ತಲ್ಲ, ಆ್ಯಕ್ಸೆಸರೀಸು, ಲೇ ಹುಡ್ಗೀರ್ದು ಕ್ಲಿಪ್ ಆಗಿರ್ಬೋದು, ಪ್ರತಿಯೊಂದು ಇದೆ. ಇಲ್ಲೆಲ್ಲ ಸೋಫಾ ಕವರ್ಸ್ಗಳು ಮತ್ತು ಡೈನಿಂಗ್ ಟೇಬಲ್ ಮೇಲೆ ಹಾಕೋಂಥ ಶೀಟ್ಗಳು ಮತ್ತು ಟೀಪಾಯ್ ಮೇಲೆ ಹಾಕೋಂಥದ್ದು ಅದೆಲ್ಲ ನೋಡಿಕೊಂಡು ನನಗಂತೂ ಕಾಲೇ ಬಿದ್ದೋಯ್ತು ಅಂತಲೇ ಹೇಳ್ಬೋದು. ಹೊರ್ಗಡೆ ಬಂದರೆ ಪ್ಲಾಸ್ಟಿಕ್ ಐಟಮ್ಸ್ಗಳು, ಬಾತ್ರೂಮ್ ಪ್ರಾಡಕ್ಟ್ಸು ಎಲ್ಲ ಇದೆ. ಮತ್ತು ಇಲ್ಲಿ ಕಿಡ್ಸ್ಗೆ ಎಲ್ಲ ಆಟ ಆಡೋದಕ್ಕೂ ಕೂಡ ಪ್ಲೇ ಏರಿಯಾನೂ ಕೂಡ ಇದೆ. ಬಟ್ ಅಲ್ಲಿ ತುಂಬ ಬಿಸಿಲಿದ್ದಿದ್ರಿಂದ ನಾವು ಅಲ್ಲಿಂದ ನಾವೇನು ತಗೊಂಡು ಅದನ್ನು ಪಾರ್ಕಿಂಗ್ ಮಾ ಎಲ್ಲ ಪ್ಯಾಕ್ ಮಾಡಿಕೊಂಡು ಡಿಕ್ಕಿಗೆ ಹಾಕ್ಕೊಂಡು ನಾವು ಮತ್ತೆ ಇಲ್ಲಿ ಬಂದಿದ್ದಂಥದ್ದೇ ಸ್ಮಾರ್ಟ್ ಬಜಾರ್ಗೆ ಬಂದ್ವಿ, ಏನಾದರೂ ಆಫರ್ ಇದೆಯಾ ಅಂತ. ಮತ್ತು ನನ್ನ ಮಗನಿಗೆ ಸ್ವಲ್ಪ ಬಟ್ಟೆ ಬೇಕಿತ್ತು ತಗೊಳ್ಳೋಣ ಅಂತ. ಅವನಿಗೆ ಟೀ ಶರ್ಟ್ಸ್ ಬೇಕಿತ್ತು ರೆಡ್ ಕಲರ್ದು, ಅದಕ್ಕೋಸ್ಕರ ಬಂದ್ವಿ. ಅಲ್ಲಿಂದ ಹಾಗೇನೆ ನನ್ನ ನಾನಲ್ಲೇನೂ ತಿಂದಿರಲಿಲ್ಲ, ನನಗೆ ಖಾರ ಖಾರವಾಗಿ ಬೇಕಲ್ವ, ಅದರಿಂದ ನಾನಿಲ್ಲಿ ಗೋಲ್ಗಪ್ಪ ತುಂಬಾ, ನಾವು ಇಲ್ಲಿಗೆ ಬಂದರೆ ಗೋಲ್ಗಪ್ಪ ಮಿಸ್ಸೇ ಮಾಡಲ್ಲ, ತುಂಬ ಚೆನ್ನಾಗಿ ಮಾಡ್ತಾರೆ ಗೋಲ್ಗಪ್ಪ, ಸಖತ್ತಾಗಿರುತ್ತೆ ಅಂತಲೇ ಹೇಳ್ಬೋದು. ನಾನು ಗೋಲ್ಗಪ್ಪ ತಿಂದೆ. ಇನ್ನು ಮತ್ತು ನನ್ನ ಮಗನಿಗೆ ಬರೀ ಸ್ವೀಟ್ಸೇ, ಅವನು ಐಸ್ ಕ್ರೀಮ್ ಕೇಕ್ ಈ ಥರನೇ ಇಷ್ಟಪಡ್ತಾನೆ. ಅವನಿಗೆ ಕೇಕ್ನ ಇದು ಐಸ್ ಕ್ರೀಮ್ ಕೊಡಿಸಿ ನಾನಿಲ್ಲಿ ಸಮೋಸ ಅಂತೂ ಫ್ರೆಂಡ್ಸ್ ಸಖತ್ತಾಗಿರುತ್ತೆ ಅಂತಲೇ ಹೇಳ್ಬೋದು. ಇಲ್ಲಿ ಎಷ್ಟು ಹೈಜಿನಿಕ್ ಆಗಿ ಮಾಡಿಕೊಡ್ತಾರೆ ಗೊತ್ತಾ ಇವರಂತೂ. ಆ ಸಾಸ್ ಕೊಟ್ಟಿರ್ತಾರೆ, ಸೂಪರಾಗಿರುತ್ತೆ. ನಾನೊಂದು ತೊಗೊಂಡೆ, ಆಮೇಲೆ ಆ ಟೇಸ್ಟ್ ನೋಡಿ ನನ್ನ ಹಸ್ಬೆಂಡು ಒಂದು ತೊಗೊಂಡ್ರು. ಮತ್ತು ಅಲ್ಲಿಂದ ಶುಗರ್ ಕೇನ್ ಜ್ಯೂಸು ಕೂಡ ತುಂಬ ಚೆನ್ನಾಗಿತ್ತು. ಅಲ್ಲಿ ಎಲ್ಲ ಕುಡ್ಕೊಂಡು ಹೊಟ್ಟೆ ಎಲ್ಲ ಸ್ವಲ್ಪ ಫಿಲ್ ಮಾಡಿಕೊಂಡು ಒಳಗಡೆ ಎಂಟ್ರಿ ಕೊಟ್ವಿ ಸ್ಮಾರ್ಟ್ ಬಜಾರ್ಗೆ. ಇಲ್ಲಿ ವಾಚಸ್ಗಳೆಲ್ಲ ಏನಂತ ಆಫರ್ಗಳಿರಲಿಲ್ಲ ಫ್ರೆಂಡ್ಸ್, ಕ್ರಿಸ್ಮಸ್ ಆಲ್ರೆಡಿ ಮುಗ್ದೋಗಿದೆಯಲ್ಲ, ಎಲ್ಲ ಖಾಲಿ ಖಾಲಿಯಾಗಿತ್ತು. ಗ್ರೋಸರೀಸ್ಗಳು ಅಷ್ಟೇ, ಒಂದಿದ್ರೆ ಒಂದಿರ್ತಿರ್ಲಿಲ್ಲ. ಮತ್ತು ಈಗ ಕ್ರಿಸ್ಮಸ್ಗೆ ಎಲ್ಲ ಬಂದು ತೊಗೊಂಡ್ಬಿಟ್ಟಿರ್ತಾರಲ್ವ, ಇನ್ನು ನೆಕ್ಸ್ಟು ಸಂಕ್ರಾಂತಿಗೆ ಒಳ್ಳೊಳ್ಳೆ ಆಫರ್ಸ್ಗಳನ್ನ ಹಾಕ್ತಾರೆ. ಮತ್ತು ಇದು ಬರುತ್ತೆ. ನನ್ನ ಮಗನಿಗೆ ರೆಡ್ ಟೀ ಶರ್ಟ್ಸ್ ಮೇಯ್ನ್ ಬೇಕಿತ್ತು ನ್ಯೂ ಇಯರ್ಗೆ, ಅದೇನಾದರೂ ಸಿಕ್ಕಿದ್ರೆ ತೊಗೊಳ್ಳೋಣ ಅಂತ ಬಂದ್ವಿ. ಅಲ್ಲಿ ನೋಡಿದ್ರೆ ನನ್ನ ಮಗನ ಬಾಯ್ಸಲ್ಲಿ ಟೆನ್ ಇಯರ್ಸ್ ಮೇಲೆ ಯಾವುದೇ ರೀತಿಯಾದ ಕಲೆಕ್ಷನ್ಸ್ಗಳು ಇಲ್ಲ. ನಾನು ಅಲ್ಲೇ ಸ್ವಲ್ಪ ನಿಮಗೆ ತೋರಿಸೋಣ ಅಂತ ಹೇಳಿ ವಿಡಿಯೋಸ್ ಎಲ್ಲ ಮಾಡಿಕೊಂಡೆ. ಬೈ ಒನ್ ಗೆಟ್ ಒನ್ನು ಸ್ವಲ್ಪ ಇರ್ ಇತ್ತು. ಈ ಪ್ಲಾಜಾ ಪ್ಯಾಂಟ್ಗಳು ಮತ್ತು ಇದು ಲೆಗ್ಗಿಂಗ್ಸ್ಗಳು, ಟಾಪ್ಸ್ಗಳು ಎಲ್ಲ ಇತ್ತು. ಬಟ್ ನನಗಿಷ್ಟ ಆಗೋ ಥರ ಪ್ಯಾಟ್ರನ್ಸ್ ಈ ಥರ ಈ ಸಲ ಯಾವುದೂ ಇರಲಿಲ್ಲ. ಮತ್ತು ವ್ಯಾನಿಟಿ ಬ್ಯಾಗ್ಗಳು ಅಷ್ಟೇ, ಅಷ್ಟೇನು ಕಲೆಕ್ಷನ್ಸ್ ನನಗಿಷ್ಟ ಆಗಲಿಲ್ಲ ಈ ಸಲ ಬಂದಿದ್ದಕ್ಕೆ. ನಾವು ಪ್ರತಿ ಸಲ ಬಂದಾಗ ನೋಡಿದಾಗ ಇರೋ ಕಲೆಕ್ಷನ್ಸ್ಗೆ ಈ ಓಕೆ ಓಕೆ ಅನ್ನಿಸ್ತು. ಬಟ್ ನನಗಿಷ್ಟ ಆಗೋ ಥರ ಪ್ಯಾಟ್ರನ್ಸು ಡಿಸೈನ್ಸು ನನಗೆ ಸಿಗಲಿಲ್ಲ. ಅಷ್ಟಾಗಿ ನಾನು ಬಟ್ಟೆಗಳನ್ನ ತಗೋಬಾರ್ದು ಅಂತ ಡಿಸೈಡ್ ಮಾಡಿದ್ದೀನಿ. ಅದರಿಂದ ಜಾಸ್ತಿ ನಾನು ಆ ಕಡೆ ತಲೆ ಕೆಡ್ಸ್ಕೊಳಕ್ಕೆ ಹೋಗಲಿಲ್ಲ. ನನ್ನ ಮಗಂಗೆ ಸ್ವಲ್ಪ ಏನು ಬೇಕು ಅದನ್ನು ನೋಡಿದ್ವಿ. ಅವನಿಗೆ ಬೇಕಾಗಿರೋದು ಅವನು ಹುಡುಕ್ತಾನೇ ಇದ್ದಾನೆ ಟೀ ಶರ್ಟ್ಸು ರೆಡ್ ಕಲರ್ದು, ಅದೆಲ್ಲೂ ಸಿಗಲಿಲ್ಲ. ಮತ್ತು ಹೋಗಿ ಅರಸು ರೋಡಲ್ಲಿ ತೊಗೊಂಡ್ರಾಯ್ತು ಅಂತ ನನ್ನ ಹಸ್ಬೆಂಡ್ ಬೇಡ ಬಿಡು ಅಂದರು. ಮತ್ತು ಇಲ್ಲಿ ಅದೊಂದು ಪ್ಯಾಂಟ್ ನೋಡೋಣ ಅಂತ ನೋಡಿದ್ವಿ. ಅಲ್ಲೊಂದು ರೆಡ್ ಟೀ ಶರ್ಟ್ಸ್ ಇದೆ, ಶರ್ಟ್ಸ್ ಇತ್ತು, ಅದನ್ನು ತೊಗೊಳ್ಳೋಣ ಅಂದರೆ ಅದು ಓಲ್ಡ್ ಮಾಡಲು ಬೇಡ ಅಂದ್ಬಿಟ್ಟು ನಾವು ತಗೊಳ್ಳಿಲ್ಲ. ಇದೊಂದೆರಡು ಪ್ಯಾಂಟ್ಗಳೆಲ್ಲ ಬೇಕಾ ಅಂತ ನೋಡಿದ್ವಿ. ಸೈಜ್ ಇದ್ದರೆ ಕಲರ್ಸ್ ಇರಲ್ಲ, ಕಲರ್ಸ್ ಇದ್ದರೆ ಸೈಜ್ ಇರಲಿಲ್ಲ. ಬಟ್ ಗರ್ಲ್ಸ್ಗಂತೂ ಕಿಡ್ಸಲ್ಲಿ ಚಿಕ್ಕ ಮಕ್ಳಿಗಂತೂ ತುಂಬಾ ಡಿಫ್ರೆಂಟ್ ಡಿಫ್ರೆಂಟಾಗಿ ಹಾಕಿದ್ರು. ತುಂಬ ಕಲೆಕ್ಷನ್ಸ್ ಇತ್ತು ಹುಡುಗಿರಿಗೆ, ಬಟ್ ಹುಡುಗರಿಗೆ ಅಂಥ ಕಲೆಕ್ಷನ್ಸ್ ಇರಲಿಲ್ಲ. ಮತ್ತು ನಾವಿವಾಗ ಅಲ್ಲಿ ಮುಗಿಸಿ ನಾವು ಗ್ರೋ ನೆಕ್ಸ್ಟು ಗ್ರೋಸರೀಸ್ ಏನಾದರೂ ನೋಡೋಣ ಆಫರ್ ಇದೆಯಾ ಅಂತ. ಆಲ್ಮೋಸ್ಟ್ ಏನೂ ಬೇಕಿರಲಿಲ್ಲ, ಬಟ್ ನಾನು ಬರ್ ನೋಡೋಣ ಏನಾದರೂ ಆಫರ್ ಬಿಟ್ಟಿದ್ದಾರಾ ಅಂತ ಮೇಲ್ಗಡೆ ಕಂಪಾರ್ಟ್ಮೆಂಟ್ಗೆ ಬಂದ್ವಿ ನಾವು, ಅಂದರೆ ಲಿಫ್ಟಲ್ಲಿ ಹತ್ಕೊಂಡು. ನೆಕ್ಸ್ಟ್ ಇಲ್ಲೆಲ್ಲ ಏನು ಅಂಥ ಸೇಲ್ ಇರಲಿಲ್ಲ, ಬೈ ಯಾವಾಗಲೂ ಬೈ ಒನ್ ಗೆಟ್ ಒನ್ ಆ ಥರ ಎಲ್ಲ ಇತ್ತು. ಬ ನಮ್ಗೆ ಏನೇನು ಬೇಕು ಸ್ವಲ್ಪ ಶಾಪಿಂಗ್ ಮಾಡಿದ್ದೀನಿ, ಅದು ನೆಕ್ಸ್ಟು ನಿಮಗೆ ತೋರಿಸ್ತೀನಿ. ಅಲ್ಲಿಂದ ನಾವು ಮತ್ತೆ ಇಲ್ಲಿ ಅರಮನೆ ಹತ್ರ ಇದು ಫ್ಲವರ್ ಶೋಗೆ ಬರೋಣ ಅಂತ ಕಾರ್ ಪಾರ್ಕಿಂಗ್ ಮಾಡಿ ಫ್ರೆಂಡ್ಸ್, ಹಾಫ್ ಕಿಲೋಮೀಟರ್ ಮುಂಚೆನೇ ಮಾಡಬೇಕು ಕಾರ್ ಪಾರ್ಕಿಂಗು. ವೀಕೆಂಡ್ ಆಗಿರೋದ್ರಿಂದ ಎಷ್ಟೊಂದು ಕ್ರೌಡ್ ಇತ್ತು ನೋಡಿದ್ರಲ್ಲ ನೀವು. ಅಲ್ಲೆಲ್ಲೋ ಕಾರ್ ಪಾರ್ಕಿಂಗ್ದು ಏರಿಯಾದಲ್ಲಿ ಕಾರ್ ಪಾರ್ಕಿಂಗ್ ಮಾಡಿ ನಡ್ಕೊಂಡು ಬಂದ್ವಿ. ಬಂದರೆ ಎಷ್ಟು ರಶ್ ಇದೆ ಅಂದರೆ ಫ್ರೆಂಡ್ಸ್, ಸ್ಕೂಲ್ ಮಕ್ಕಳು ವೀಕೆಂಡ್ ಆಗಿರೋದ್ರಿಂದ ನಾವು ಯಾಕಾದರೂ ಬಂದ್ವು ಅನ್ನಿಸ್ಬಿಡ್ತು. ಮೊದಲೇ ನನಗೆ ನಡೆದು ನಡೆದು ಕಾಲೆಲ್ಲ ನೋವಾಗಿತ್ತು. ಈ ಕಾರ್ ತಗೊಂಡು ಹೋಗೋ ಬದಲು ಬಸ್ಸಲ್ಲಿ ಹೋಗ್ಬಿಟ್ರೆ ಬೆಟರ್ ಅನಿಸುತ್ತೆ. ಬಸ್ ಸ್ಟ್ಯಾಂಡಲ್ಲಿ ಇಳಿದ್ಬಿಟ್ಟು ಆಟೋ ಹೊತ್ಕೊಂಡು ಹೋಗ್ಬಿಡ್ಬೋದು. ಕಾರ್ ತೊಗೊಂಡೋದ್ರೆ ಕಾರ್ ಪಾರ್ಕಿಂಗ್ ಮಾಡೋಕೆ ಅದಕ್ಕೆ ಬೇರೆ ದುಡ್ಡು ಪೇ ಮಾಡಬೇಕು, ಅದು ಒಂದು ಕಿಲೋಮೀಟ್ರು ಹಿಂದೆ ಹೋಗಿ ನಿಲ್ಲಿಸ್ಬೇಕು, ಅಲ್ಲಿಂದ ಮತ್ತೆ ನಡಿಬೇಕು ನಾವು. ಅಯ್ಯಪ್ಪ, ಇಲ್ಲಿ ಬಂದರೆ ಫ್ಲವರ್ ಶೋಗೆ ಟಿಕೆಟೇ ಕ್ಲೋಸ್ ಆಗಿಬಿಟ್ಟಿದೆ ಫ್ರೆಂಡ್ಸ್. ಹೆವಿ ಕ್ರೌಡಲ್ಲಿ ಇರುವೆಗಳ ಥರ ಕಾಣಿಸ್ತಿದ್ದಾರೆ ನೋಡಿ ನಿಮಗೆ. ಜನ ಒಳಗಡೆ ಹೋಗೋದಕ್ಕೆ ಜನ ತುಂಬೋಗಿದ್ದಾರೆ ಅಂತ ಟಿಕೆಟೇ ಕ್ಲೋಸ್ ಮಾಡಿಬಿಟ್ಟಿದ್ದಾರೆ. ನಾವು ಅಲ್ಲೇ ಅರಮನೆ ಹತ್ರ ಹಾಗೇನೆ ಸ್ವಲ್ಪ ಪಿಕ್ಸ್ ಎಲ್ಲ ತೊಗೊಂಡು ನನ್ನ ಮಗ, ಅಮ್ಮ ನೀವು ಟಿಕೆಟ್ ಸಿಕ್ಕಿದ್ರು ನಾವು ಹೋಗಲ್ಲ ನಾನು ಈ ರಶಲ್ಲಿ ಅಂದ. ಅವನಿಗಂತೂ ಈ ಥರ ರಶ್ಶು ಆ ಥರ ಎಲ್ಲ ಇಷ್ಟನೇ ಆಗಲ್ಲ. ಸ್ವಲ್ಪ ಅಲ್ಲೇ ಪ್ಯಾಲೇಸ್ ಎಲ್ಲ ನೋಡಿಕೊಂಡು ನೆಕ್ಸ್ಟ್ ಅಲ್ಲಿಂದ ಬಂದ್ವಿ ನೋಡಿ. ಗರುಡ ಮಾಲು ಮುಂದೆ ಹಾರ್ಸ್ ರೈಡ್ ಹೋಯ್ತಾ ಇದ್ರು ಪೊಲೀಸ್ನವರು, ಅದನ್ನು ಹಾಗೆ ವಿಡಿಯೋ ಮಾಡಿಕೊಂಡೆ. ಅಲ್ಲಿಂದ ಅರಸು ರೋಡ್ಗೆ ಬಂದ್ವಿ. ಸ್ವಲ್ಪ ನನ್ನ ಮಗನಿಗೆ ಇನ್ನೊಂದು ಕಡೆ ಟಿ ಶರ್ಟ್ ನೋಡೋಣ ಅಂತ ಅಲ್ಲಿ ನೋಡಿದ್ದಾಯಿತು. ನಾನು ಅಲ್ಲೆಲ್ಲ ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. ಓವರಾಲ್ ಆಗಿ ಮನೆಗೆ ಬಂದು ಇಷ್ಟು ನಾವು ಬಿಗ್ ಬಜಾರಲ್ಲಿ ಪರ್ಚೇಸ್ ಮಾಡಿರೋ ಅಂಥದ್ದು. ಸ್ವಲ್ಪ ಸ್ಪೈಸಸ್ ಪೌಡರ್ ತೊಗೊಂಡ್ವಿ, ಮತ್ತು ಇದೆಲ್ಲ ತಗೊಂಡೆ. ಸ್ವಲ್ಪ ಇದು ಬ್ರಷ್ಗಳು, ಮತ್ತು ನಾನು ಮೊದಲೇ ನಿಮಗೆ ಅಲ್ಲಿ ತೋರಿಸಿದ್ನಲ್ಲ, ಇದು ಕಪ್ ಕೇಕು, ಮತ್ತು ಖಾರ ಬಿಸ್ಕೆಟ್ಸು, ಸ್ವೀಟ್ಸ್ ಬಿಸ್ಕೆಟ್ಸು, ಮತ್ತು ಇದು ಮೂಂಗ್ ದಾಲ್ದು ಮಿಕ್ಸ್ಚರ್ಗಳೆಲ್ಲ ತೊಗೊಂಡ್ವಿ. ಮತ್ತು ಇದು ಮಾಮಾರ್ತದವ್ರದ್ದು ಫೇಸ್ ವಾಶು ಕೂಡ ತೊಗೊಂಡೆ ನನಗೆ. ನಾನಿಲ್ಲಿ ಏನೇನು ಪರ್ಚೇಸ್ ಮಾಡಿದೆ ಅದನ್ನು ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಇದು ಮಾಮಾರ್ತವ್ರದ್ದು ರೈಸ್ದು ಫೇಸ್ ವಾಶು ತುಂಬಾ ಚೆನ್ನಾಗಿರುತ್ತೆ ಇದಂತೂ. ಮತ್ತು hand wash buy one get ಒನಲ್ಲಿತ್ತು, ಅದರಿಂದ ಇದನ್ನು ಕೂಡ ತೊಗೊಂಡ್ವಿ. ಮತ್ತು ನನ್ನ ಹಸ್ಬೆಂಡ್ಗೆ ಪರ್ಫ್ಯೂಮು ಅದು ಬೈ ಒನ್ ಗೆಟ್ ಒನಲ್ಲಿತ್ತು. ಮತ್ತು ನಾನಲ್ಲಿ ಸ್ಟೀಲ್ ಪಾತ್ರೆ ಅಂಗಡಿನಲ್ಲಿ ತೊಗೊಂಡೆ ನೋಡಿ. ಇದೊಂದು ಸ್ಪ್ಯಾಚುಲ ಹಾಕೋಕ್ಕೆ, ಮತ್ತು ಇದು ಸ್ಟೈನ್ಲೆಸ್ ಸ್ಟೀಲ್ದು ಚಾಪಿಂಗ್ ಬೋರ್ಡ್. ಇದಂತೂ ತುಂಬಾ ಚೆನ್ನಾಗಿದೆ, ಸೆವೆಂಟೀನ್ ಇಂಚದು. ಅದನ್ನು ನಾವು ಇದಕ್ಕೆ ಫಿಕ್ಸ್ ಮಾಡ್ಬೋದು ಸೆಲ್ಫ್ಗೆ. ತುಂಬ ದೊಡ್ಡದಾಗಿ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಓವರಾಲಾಗಿ ಇಷ್ಟು ಫ್ರೆಂಡ್ಸ್ ನಾನು ಶಾಪಿಂಗ್ ಮಾಡಿದಂಥದ್ದು. ಸುಸ್ತಾಗಿ ಮನೆಗೆ ಬರೋಷ್ಟ್ರೊಳಗಡೆ ನನಗೆ ಕಾಲಿನಲ್ಲಿ ಶಕ್ತಿನೇ ಇಲ್ಲ, ಅಷ್ಟು ಇದೋಗಿತ್ತು. ಇದೊಂದು ನೋಡಿ, ಒಂದು ಕ್ರ್ಯಾಚ್ ಆಗಿಬಿಟ್ಟಿತ್ತು, ನಿಮಗೆ ತೋರಿಸ್ತಾ ಇದ್ದೀನಿ. ಡಬ್ಬಲ್ ಕೋಟಿಂಗಲ್ಲಿ ಅವರು ಫುಲ್ಲು ಇದು ಮಾಡಿದ್ದಾರೆ, ಏನು ಮಾಡಿದ್ದಾರೆ, ಪ್ಯಾಕಿಂಗ್ ಮಾಡಿದ್ದಾರೆ. ಆದರೂ ಕೂಡ ಅದು ಒಂದು ಲೈನು ಕ್ರ್ಯಾಚ್ ಆಗಿಬಿಟ್ಟಿದೆ, ಏನು ಮಾಡೋಕ್ಕಾಗಲ್ಲ. ಒಟ್ಟು ಓವರಲ್ಲಾಗಿ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.